Hi hello, welcome back to my new vlog. ಇವತ್ತು ನಮ್ಮ ರಾಜು ಅವರು ಏನೋ ಒಂದು ವಿಷಯ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ. ಅಲ್ವಾ ರಾಜು? ಏನದು? ಇವತ್ತಿಬ್ಬರು ವೀಡಿಯೋ ಮಾಡ್ತಿದ್ದೀವಿ ಕುತ್ಕೊಂಡು.
ಹ್ಞೂ ಅದು ಒಂದು ಇಂಪಾರ್ಟೆಂಟ್ ವಿಷಯ.
ಹ್ಞೂ, ಏನದು ನನಗೆ ಹೇಳಿಲ್ಲಲ್ಲ?
ಏನಂತಂದರೆ, ಇವರಂಥ ಹೊಸ ಯೂಟ್ಯೂಬರ್ಸು ಇರ್ತಾರೆ, ಪಾಪ ಅವ್ರಿಗೆ ಗೊತ್ತಿರೋಕ್ಕಿಲ್ಲ.
ಹ್ಞೂ
ಏನು ಅಂತಂದರೆ, ಈಗ ನಾವು ಒಂದು ವೀಡಿಯೋ ಮಾಡಿರ್ತೀವಿ ಯಾವುದೋ ಒಂದು ಕಂಟೆಂಟ್ ಬಗ್ಗೆ, ಆ ಕಂಟೆಂಟ್ಗೆ ತಕ್ಕಂಗೆ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡಬೇಕು ಅಂತ ಅಂದ್ಕೊಂಡಿರ್ತಾರೆ.
ಹ್ಞೂ
ಆದರೆ ಇವ್ರು ಏನು ಮಾಡ್ತಾರೆ ಅಂತಂದರೆ, ಯಾವುದೋ ಒಂದು ಯೂಟ್ಯೂಬಲ್ಲಿ ಒಂದು ಫೀಲಿಂಗ್ ಸಾಂಗು ಯಾವುದೋ ಒಂದು ತಗೊಂಡು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಬಿಡ್ತಾರೆ.
ಹ್ಞೂ
ಅದೇನಾಗುತ್ತೆ, ಕಾಪಿ ರೈಟ್ ಬರುತ್ತೆ.
ಹ್ಞೂ
ಪದೇ ಪದೇ ಹಂಗೆ ಹಾಗೆ ಮಾಡ್ತಾಯಿದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ನ ಅವರು ಕ್ಯಾನ್ಸಲ್ ಮಾಡೋ ಸಾಧ್ಯತೆ ತುಂಬ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದಾಗಿ ನಾನು ನಿಮಗೆ ಏನಂತಂದರೆ, ನಮ್ಗೆ ಗೊತ್ತಿರೋ ಹಂಗೆ ನಿಮಗೂ ಅದು ಗೊತ್ತಿರುತ್ತೆ, ಅದನ್ನೇ ಒಂದು ನಿಮ್ಗೆ ಗೊತ್ತಿರೋ ಥರನೇ ತಿಳಿಸ್ಕೊಡ್ತೀನಿ.
ಹ್ಞೂ
ಯಾವ ರೀತಿ ಅಂದರೆ, ಯೂಟ್ಯೂಬಲ್ಲೂ ಒಂದು ಇದೈತೆ, ಏನಪ್ಪ ಅದು ಅಪ್ಲಿಕೇಶನ್ ಐತೆ. ಅದನ್ನು ಅವರು ಡೌನ್ಲೋಡ್ ಮಾಡ್ಕೊಂಡಿದ್ರೆ ಗೊತ್ತಾಗಿರುತ್ತೆ ಅವ್ರಿಗೆ ಯಾವ ರೀತಿ ಏನು ಹೆಂಗೆ ಅಂತ. ಇಲ್ಲ ಅದು ಗೊತ್ತಿಲ್ಲ ಅಂದರೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಒಂದೊಂದು ವೀಡಿಯೋಸಲ್ಲಿ ಸಾಂಗ್ಸು ಕಾಪಿರೈಟ್ ಅಂತ ಬರುತ್ತೆ.
ಕಾಪಿ ರೈಟ್ ಬರುತ್ತೆ, ಅದು ಬರಬಾರ್ದು.
ಅದು ಬ್ಯಾ ಯೂಟ್ಯೂಬ್ನೇ ಕ್ಯಾನ್ಸಲ್ ಮಾಡಿಬಿಡ್ತಾರೆ.
ಹ್ಞೂ ಅದು ಏನಕ್ಕೆ ಕ್ಯಾನ್ಸಲ್ ಮಾಡ್ತಾರೆ ಏನು ಅಂತ ಎಲ್ಲ ಇವಾಗ ಹೇಳ್ಕೊಡ್ತೀನಿ. ಆ ಕ್ಯಾನ್ಸಲ್ ಮಾಡಿದ್ರೆ ನೀವು ಇಷ್ಟು ದಿನ ಕಷ್ಟಪಟ್ಟು ಮಾಡಿರೋ ಕಂಟೆಂಟು, ವೀಡಿಯೋ, ಎಫರ್ಟ್ಸು ಎಲ್ಲ ವೇಸ್ಟು.
ಹ್ಞೂ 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 ಆಯಿತು, ತಿಳಿಸ್ಕೊಡು.
ಯಾವ ರೀತಿ ಅಂತ ಈಗ ನಾನು ನಿನಗಿಲ್ಲಿ ತೋರಿಸ್ಕೊಡ್ತೀನಿ.
ಹ್ಞೂ
ಆಮೇಲೆ ನಿಮ್ಮ ಯೂಟ್ಯೂಬ್ ಮಿತ್ರರಿಗೆ ಹೊಸಿ ಹೆಲ್ಪ್ ಆಗುತ್ತೆ.
ಹ್ಞೂ
ಗೊತ್ತಿಲ್ಲ ಅಂದವರು ಒಂದು ಸ್ವಲ್ಪ ತಿಳ್ಕೊಬೋದು.
ನನಗೂ ಗೊತ್ತಿಲ್ಲ.
ನೋಡಿ, ಈಗ ಈಗ ನಾನು ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ಯಾವ ರೀತಿ ಅಂದರೆ, ಫಸ್ಟು ನಾವು ಗೂಗಲ್ ಕ್ರೋಮ್ಗೆ ಹೋಗಬೇಕು.
ಅಂದರೆ ಚಾರ್ಮಿ
ಹ್ಞೂ ಗೂಗಲ್ ಕ್ರೋಮ್ಗೆ ಹೋಗಿ W W dot Y T studio ಅಂತ ಕ್ಲೀ ಲಾಗಿನ್ ಮಾಡಿದ್ರೆ ಅಲ್ಲಿ ಹ್ಞೂ ಲಾಗಿನ್ ಅಂತ ಬಂದಮೇಲೆ ಇಲ್ಲಿ ನಮ್ಮ ಚಾನಲ್ಲು, ನಮ್ಮದು ಎಷ್ಟು ಚಾನಲ್ ಇದೆ ಅಷ್ಟು ಚಾನಲ್ ಓಪನ್ ಆಗುತ್ತೆ.
ಲಾಗಿನ್ ಅಂತ ಬರುತ್ತೆ. ಫಸ್ಟ್ ಎಲ್ಲ ಸ್ಕ್ರೀನ್ ಶಾಟ್ ಥರ ಓಪನ್ ಆಗುತ್ತೆ.
ನಮ್ದು ಇರೋದು ಒಂದೇ ಚಾನಲ್ ಆಗಿರೋದ್ರಿಂದ ನೋಡಿ, ಇಲ್ಲಿ ಸೈಡಲ್ಲಿ ಕಾಣ್ತಾ ಇರೋಂಥ ಸೆಟ್ಟಿಂಗ್ಗಳು ಮತ್ತು ಇಲ್ಲಿ ಆಡಿಯೋದು ಒಂದು ಸಿಂಬಲ್ ಇದೆ. ಆ ಆಡಿಯೋ ಸಿಂಬಲ್ ಮೇಲೆ ಸಿಂಪಲ್ ಅಷ್ಟೇ, ಸಿಂಪಲಾಗಿ ಕ್ಲಿಕ್ ಮಾಡಿದ್ರೆ ಅದೇನಾಗುತ್ತೆ, ಹ್ಞೂ ಅದು ಓಪನ್ ಆಗುತ್ತೆ.
ಆಡಿಯೋ ಲೈಬ್ರರಿ ಅಲ್ಲಲ್ಲಿ ಓಪನ್ ಆಗುತ್ತೆ.
ಮ್ಯೂಸಿಕ್ ಇದೆ, ಸೌಂಡ್ ಎಫೆಕ್ಟ್ ಇದೆ, ಅದನ್ನು ನೋಡ್ತಾ ಇರ್ತೀವಿ. ಇಲ್ಲಿ ಇದರಲ್ಲಿ ಯಾವ್ದು ಬೇಕು ನಮಗೆ ಆಪ್ಷನ್ನು ಇಲ್ಲಿದೆ ನೋಡಿ. ಇಲ್ಲಿ ಟ್ರ್ಯಾಕ್ ಲಿಟಲ್ ಅಂತಿದೆ, track little, grand, mood, artist name, ತುಂಬ ಥರ ಇದೆ.
ನಮಗೆ ಯಾವ ಆರ್ಟಿಸ್ಟು ಮ್ಯೂಸಿಕ್ ಬೇಕು ಆ ಆರ್ಟಿಸ್ಟ್ ನೇಮ್ ಮ್ಯೂಸಿಕ್ ಬರುತ್ತಾ?
ಹ್ಞೂ ಬರು ಮ್ಯೂಸಿಕ್ ಬರುತ್ತೆ ಇಲ್ಲಿ. ಇದು ಸಿಂಪಲ್ ಟ್ರಿಕ್ಕು, ಏನಿಲ್ಲ. ವೈ ಟಿ ಸ್ಟುಡಿಯೋ ಈಗ ಯೂಟ್ಯೂಬರ್ಸು ಯಾರ್ಯಾರು ಕ್ರಿಯೇಟ್ ಮಾಡಿರ್ತೀರಿ ಅವರು ವೈ ಟಿ ಸ್ಟುಡಿಯೋ ನೀವು ಆ್ಯಪ್ ಇದ್ದೇ ಇರುತ್ತೆ.
ಆ್ಯಪ್ ಇದ್ದೇ ಇರುತ್ತೆ, ಗೊತ್ತು.
ಅದನ್ನು ನೀವು ಕ್ರೋಮಲ್ಲಿ ಹೋಗಿ Y T studio W W dot Y T studio ಅಂತ ಹೊಡೆದ್ರೆ ಓಪನ್ ಆಗುತ್ತೆ. ಅಲ್ಲಿ ಓಪನ್ ಆದಾಗ ನಿಮ್ಮ ಚಾನಲ್ಲು ಇರೋದು ಬರುತ್ತೆ. ಬಂದಮೇಲೆ ಇಲ್ಲಿ ಆಡಿಯೋ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ
ಮ್ಯೂಸಿಕ್ ನಮ್ಗೆ ಯಾವ್ದು ಬೇಕು, ಯಾವುದಕ್ಕೆ ಸೆಲೆಕ್ಟು ನಮ್ಗೆ ಇಷ್ಟ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು.
ಹ್ಞೂ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ
ಹ್ಞೂ ಹಾಂ ಚಿನ್ನಮ್ಮ.
ಬಂದಮೇಲೆ ಇಲ್ಲಿ ಮೂಡು, ಯಾವ ಮೂಡು, ಆರ್ಟಿಸ್ಟು ಯಾರು ಇದನ್ನು ಇದು ಮಾಡಿರೋದು, ಆಮೇಲೆ ಎಷ್ಟು ನಿಮಿಷ ಇದೆ, ಅದು ಎರಡು ನಿಮಿಷ ಐವತ್ನಾಲ್ಕು ಸೆಕೆಂಡು, ಎರಡು ನಿಮಿಷ ಏಳು ನಿಮಿಷ ಸೆಕೆಂಡು ಆ ಥರ ಇದೆ. ಅದ್ರ ಪಕ್ಕದಲ್ಲೇ ಇರೋ ಅಂಥದ್ದೇ ಡೌನ್ಲೋಡ್. ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಡೌನ್ಲೋಡ್ಗೆ ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ಹ್ಞೂ ಇಲ್ಲಿ ನೋಡಿ ಮೇಲೆ ತೋರಿಸ್ತಾ ಇರೋ ಅಂಥದ್ದು ಫೈಲು ಡೌನ್ಲೋಡ್ ಆಯಿತು. ಅದು ಡೌನ್ಲೋಡ್ ಮಾಡಿಕೊಂಡು ಈಗ ನಾವು ಬ್ಯಾಕ್ಗ್ರೌಂಡ್ಗೆ ಯಾವ ರೀತಿ ವೀಡಿಯೋನ ಎಡಿಟ್ ಮಾಡ್ತೀವಿ ಅಲ್ಲಿ ಹೋಗಿ ನಾವು ಕೊಡ್ಕೋಬೋದು. ಇಲ್ಲ ಅಂದರೆ ಇದು ಬೇಡ ಅಂತಂದರೆ ಇನ್ನೂ ಒಂದು ಸಿಂಪಲ್ ಟಿಪ್ ಇದೈತೆ ಟಿಪ್ಸು. ಅದೇನಪ್ಪ ಅಂದರೆ ಯೂಟ್ಯೂಬ್ಗೆ ಹೋಗಿ ಇಲ್ಲಿ ಎನ್ ಸಿ ಎಸ್ ಅಂತ ಕ್ಲಿಕ್ ಮಾಡಬೇಕು. ಎನ್ ಸಿ ಎಸ್, ಈ ಎನ್ ಸಿ ಎಸ್ ಅನ್ನೋದು ಯೂಟ್ಯೂಬ್ನ ಅಫಿಷಿಯಲ್ ಅಕೌಂಟು. ಇದು ಸದಾ ಅವರೇ ನಮಗೆ ಕಾಪಿರೈಟ್ ಬರದೇ ಇರೋ ಅಂಥ ಅಕೌಂಟ್ನ ಇಲ್ಲೇ ಐತೆ ನೋಡಿ, ನೋ ಕಾಪಿರೈಟ್ ಯೂಸ್ಡ್ ಅಂತ.
ಹ್ಞೂ ಚಿನ್ನಮ್ಮ.
ಇದು ಏನಂತಂದರೆ ಇದು ಅವ್ರದ್ದೇ ಅಫಿಷಿಯಲ್ ಅಕೌಂಟು.
ಹ್ಞೂ
ನೋಡಿ ಇಲ್ಲಿ ನಮಗೆ ತೋರಿಸ್ತಾ ಇರೋ ಇಲ್ಲೇ ಐತೆ ನೋಡಿ, ಎಲ್ಲ ಓದ್ಕೊಳ್ಳಿ ಇಲ್ಲೇ. ಬಿಟ್ಟರೆ ನೋಡಿ ಈಗ ಯಾವ್ಯಾವ ಥರ ಮ್ಯೂಸಿಕ್ ಬೇಕು ಯಾವ್ಯಾವ ಥರ ಐತೆ.
ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಮ್ಯೂಸಿಕ್ ಸೆಲೆಕ್ಟ್ ಮಾಡ್ಕೋಬೋದು.
ಈ ರೀತಿ ನಿಮಗೆ ಅವ್ರದ್ದೇ ಆದಂಥ
You dim the lights, it's no surprise that you're in.
no Copyright ಇದೆಲ್ಲ ಅವ್ರದ್ದೇ ಅಫಿಷಿಯಲ್ ಅಕೌಂಟು. ಇಲ್ಲ ಅದರಲ್ಲಾರು ಡೌನ್ಲೋಡ್ ಮಾಡ್ಬೋದು, ಇಲ್ಲ ಇದರಲ್ಲಾರು ಡೌನ್ಲೋಡ್ ಮಾಡ್ಬೋದು. ನೋಡಿ ಯಾವ ರೀತಿ ನಿಮಗೆ ಸುಮ್ಮನೆ ಫೇಕ್ ಫೇಕಾಗಿ ಅವ್ರು ಹೇಳಿರ್ತಾರೆ, ಆ ರೀತಿ ಮಾಡೋಕ್ಕೋದ್ರೂ ಕಾಪಿರೈಟ್ ಬಂದೇ ಬರುತ್ತೆ. ನೀವು ನೋಡಿ ಎಲ್ಲ ಇದು ಮಾಡಿ ಕಷ್ಟ ಬಿದ್ದಿರ್ತೀರಿ. ಅದಕ್ಕೆ ತುಂಬ ಈಸಿ ಆಗೋಂಥ ಟಿಪ್ಸ್ ಅಂದರೆ ಇದೇನೆ ಅಲ್ವಾ ಪೂಜಾ?
ಹ್ಞೂ
ಹ್ಞೂ ಈ ರೀತಿ ಮಾಡಿದ್ರೆ ನಿಮ್ಮ ಅಕೌಂಟು ಸೇಫು. ಸುಮ್ಮನೆ ಕಷ್ಟ ಬಿದ್ದು ಮಾಡಿರೋ ಅಂಥದ್ದನ್ನ ಕಳ್ಕೊಳ್ಳೋದು ತುಂಬ ಕಷ್ಟ ಅಲ್ವಾ?
ಹ್ಞೂ
ಹ್ಞೂ ನೋಡಿ ಇವಾಗ ಏನು ಮಾಡ್ತೀರಿ, ಈ ರೀತಿ ಮಾಡಿ ನಿಮ್ಮ ಚಾನಲ್ನ ಉಳಿಸ್ಕೊಳ್ಳಿ. ತುಂಬ ಕಷ್ಟ ಬಿದ್ದು ಮಾಡಿರೋದ್ಕಾರು ಸಹಾಯ ಆಗುತ್ತೆ ಅಲ್ವಾ?
ಹ್ಞೂ.
ಹ್ಞೂ ಇನ್ನೇನು ಮತ್ತೆ?